ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೂ ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಶೋರೂಮ್ ಹತ್ರ ಬರ್ತಾಳೆ. ಆಗ ರೋಹಿಣಿ, ಬನ್ನಿ ಮೀನವರೇ ಬನ್ನಿ ಅಂತ ಹೇಳಿದಾಗ, ಹೇಳಿ ರೋಹಿಣಿ ಅವರೇ ಅಂತ ಹೇಳಿ ಕೇಳ್ತಾಳೆ. ಅಲ್ಲ, ಪ್ರತಿದಿನ ನಾವು ನಮ್ಮ ಶಾಪಿಗೆ ಹೂ ಬೇಕಾಗತ್ತಲ್ವ, ಬೇರೆ ಯಾರಿಗೋ ಕೊಡೋ ಬದಲು ನಿಮಗೆ ಕೊಟ್ಟರೆ ಅಂತ ಹೇಳಿದಾಗ, thanks Rohini ಅವರೇ ಅಂತ ಹೇಳ್ತಾಳೆ. ಸರಿ ಆಯಿತು, ಎಷ್ಟಾಗುತ್ತೆ ಮೀನವರೇ, ನೀವು ಎಷ್ಟು ಹೂ ತೊಗೋತೀರಾ, ಒಂದು ಮೊಳ ಬೇಕಾ, ಒಂದು ಮಾರು ಬೇಕಾ, ಅಥವಾ ಹಾರ ಬೇಕಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ನಮಗೆ ಒಂದು ಮೊಳ ಒಂದು ಫೋಟೋಗಾಗೋಷ್ಟು ಸಾಕು ಅಂತ ಹೇಳಿ ಹೇಳ್ತಾಳೆ. ಆಗ ಸರಿ ಆಯಿತು ಅಂತ ಹೇಳಿ ಒಂದು ಮಾರಿಗೆ 20 ರೂಪಾಯಿ ಹಂಗಾದರೂ ಕೂಡ ತಿಂಗ್ಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಸೂರ್ಯ ಮತ್ತು ಚೇತನ ಇಬ್ಬರು ಕೂಡ ಬರ್ತಾರೆ. ಆಗ, ಓ ಇದೇನೋ ನಮ್ಮ ಮೀನಮ್ಮ ಇಲ್ಲಿದ್ದಾಳೆ ಅಂತ ಹೇಳಿ ಕೇಳ್ತಾನೆ. ನಮ್ಮ ಮೀನಮ್ಮ ಯಾಕೆ ಇಲ್ಲಿದೆ ಹೂವಮ್ಮ ಅಂತ ಅಂದ್ಕೊಂಡು ಒಳಗಡೆ ಬರ್ತಾನೆ. ಏ ಹೂವಮ್ಮ, ನೀನೇನು ಮಾಡ್ತಾ ಇದೆಯಾ ಇಲ್ಲಿ ಅಂತ ಹೇಳಿ ಕೇಳ್ತಾನೆ. ಅಯ್ಯೋ ಅದು ರೀ, ಇವರು ಶಾಪಿಗೆ ಹೂ ಬೇಕು ಅಂತ ಕೇಳಿದರು, ಅದಕ್ಕೆ ಹೇಳೋಕ್ಕೆ ಬಂದೆ ಅಂತ ಹೇಳಿದಾಗ, ಓ ಹೌದಾ, ನೀವ್ಯಾಕೆ ಇಲ್ಲಿಗೆ ಬಂದಿದ್ದು? ಅದು ನಮ್ಮ ಚೇತನಂಗೆ ಒಂದು ವುಡ್ಡುದು ಕಬೋರ್ಡ್ ಬೇಕಂತೆ, ಮರದ ಬೀರು, ಅದಕ್ಕೆ ತೋರ್ಸೋಣ ಅಂತ ಬಂದೆ. ಹೆಂಗಿದ್ರು ನಮ್ಮ ಪೆಂಗಂದೇ ಇದೆ ಅಲ್ವಾ, ಅದಕ್ಕೆ ಅವನಿಗೂ ಬಿಸ್ನೆಸ್ ಆಗುತ್ತೆ, ಇವನಿಗೂ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಕರ್ಕೊಂಡು ಬಂದೆ ಅಂತ ಹೇಳಿ ಹೇಳ್ತಾನೆ. ಆಗ ಓ ಹೌದಾ, ಹೌದು ಸಿಸ್ಟರ್, ಒಂದು ಬೀರ್ ಬೇಕಾಗಿತ್ತು, ಅಮ್ಮ ಯಾವಾಗಲೂ ಕೇಳ್ತಿದ್ರು ಅಂತ ಹೇಳಿದಾಗ, ಸರಿ ಆಯಿತು ಬನ್ನಿ ನೋಡಿ ಅಂತ ಹೇಳ್ತಾನೆ. ಏ ಹೂವಮ್ಮ, ಅದನ್ನು ಚೆನ್ನಾಗಿರೋದ ಇವನಿಗೆ ನೀನೇ ಕೊಡಿಸ್ಬಿಡೆ ಅಂತ ಹೇಳಿದಾಗ, ಸರಿ ಆಯಿತು ಬನ್ನಿ ನೋಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಪೌಡ್ರಮ್ಮ ಚೆನ್ನಾಗಿರೋದು ಒಂದು ಬೀರ್ ಕೊಟ್ಬಿಡಮ್ಮ ಅಂತ ಹೇಳಿದಾಗ, ನಡೀರಿ ನೋಡಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ನೋಡೋದಕ್ಕೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಪೂಜೆ ಹೋಗಿ ದಿನೇಶನ ಒಂದು ವುಡನ್ ಕಬೋರ್ಡಲ್ಲೇ ಕೂಡ ಕೂರಿಸ್ಬಿಟ್ಟಿರ್ತಾಳೆ. ಎಲ್ಲ ಕಡೆಯಿಂದನೂ ನೋಡ್ಕೊಂಡು ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ ಆ ದಿನೇಶ್ ಅವ್ರು ಕೂತಿರೋ ಕಬೋರ್ಡನ್ನೇ ನೋಡಿ, ರೀ ಅದು ತುಂಬ ಚೆನ್ನಾಗಿದೆ ರೀ, ಬನ್ನಿ ನೋಡೋಣ, ದೊಡ್ಡದಾಗೂ ಇದೆ ಅಂತ ಹೇಳಿ ಕರ್ಕೊಂಡು ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ಪೂಜೆ ಬಂದು ಅಡ್ಡ ನಿಂತ್ಕೊಂಡ್ಬಿಡ್ತಾಳೆ. ಇದ್ಯಾಕಮ್ಮ ಒಳ್ಳೆ ರೈಲ್ವೆ ಟ್ರ್ಯಾಕಿಗೆ ಸಿಗ್ನಲ್ ಹಾಕಿ ಗಾಡಿ ಬ್ರೇಕ್ ಆಗ್ತಾರಲ್ಲ ಹಂಗೆ ಬಂದು ನಿಂತ್ಕೊಂಡಿದ್ಯಾ ಅಂತ ಹೇಳಿದಾಗ, ಅದು ಈ ಕಬೋರ್ಡು ಸೇಲ್ ಆಗಿಬಿಟ್ಟಿದೆ ಅಂತ ಹೇಳಿದಾಗ, ಏನು ಸೇಲ್ ಆಗಿಬಿಟ್ಟಿದ್ಯಾ, ಇಲ್ಲೇ ಇದೆಯಲ್ಲ, ಅದು ಆರ್ಡರ್ ಮಾಡಿ ಹೋಗಿದ್ದಾರೆ, ಡೆಲಿವರಿ ಮಾತ್ರ ಕೊಡಬೇಕಷ್ಟೇ ಅಂತ ಹೇಳ್ತಾಳೆ. ಅಲ್ಲಮ್ಮ, ಅವು ಅಮ್ಮ ಅಂಗಡಿ ಓನರ್ ಸುಮ್ಮನೆ ನಿಂತೈತೆ, ನೀನು ಯಾಕೆ ಹಿಂಗೆ ಇದು ಮಾಡ್ತಾ ಇದೆಯಾ, ಯಾಕಂದರೆ ಇದನ್ನ ತೊಗೊಂಡಿರೋದು ನಾನೇ ಅಂತ ಹೇಳಿ ಹೇಳ್ತಾಳೆ. ಓ ನೀನು ತೊಗೊಂಡಿದ್ಯಾ, ಸರಿ ಆಯ್ತು ಬಿಡು, ತೊಗೊಂಡ್ರೆ ಬಿಡು, ಈ ಥರದ್ದನ್ನೇ ಇನ್ನೊಂದು ತರಿಸ್ಕೊಂಡ್ರೆ ಆಯಿತು, ನೋಡೋಣ ಎಲ್ಲಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅದು ಅದು ಇದು ಬೇಡ, ಬೇರೆ ನೋಡಿ ಅಂತ ಹೇಳ್ತಾ ಇರ್ತಾಳೆ. ಈ ಒಮ್ಮ ಯಾಕೋ ಒಂಥರ ಆಡ್ತಾವಳಲ್ಲ ಅಂತ ಹೇಳಿದಾಗ, ಸೂರ್ಯ ಅವರೇ ಅದು ಬಿಟ್ಟು ಬೇರೆ ನೋಡಿ, ಅವ್ರು ಅದು ತೊಗೊಂಡಿದ್ದಾರೆ ಅಂತ ಹಾಗೆ ಹೇಳ್ತಾ ಇದ್ದಾರೆ. ಎಲ್ಲೋ ಏನೋ ಮಿಸ್ ಹೊಡಿತೈತೆ, ಎಲ್ಲಿ ಏನು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಇದಿಷ್ಟು ಬುಧವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.